ನಮಸ್ಕಾರ. ಮಹಾಭಾರತದ ಈ ಸಂಚಿಕೆಗೆ ತಮಗೆ ಸ್ವಾಗತ. ಈ ಭೀಮನ ಭೀಷಣ ಪ್ರತಿಜ್ಞೆಯನ್ನು ಕೇಳಿದ ಸಭಾಸದರೆಲ್ಲ ದಂಗು ಬಡಿದು ಹೋದರು, ತಲ್ಲಣಿಸಿ ಹೋದರು. ಬಹುತೇಕ ಸಭಾಸದರು ಭಲೆ ಭೀಮಸೇನ, ಭಲೆ ಭೀಮ ಎಂದು ನುಡಿದರು. ಈ ದುಶ್ಯಾಸನನನ್ನು ನಿಂದಿಸಿದರು. ಆಗ ಒಂದು ಗದ್ದಲದ ವಾತಾವರಣವೇ ನಿರ್ಮಾಣವಾಗಿ ಹೋಯಿತು. ಆಗ Vidura ಎದ್ದ. ನೀತಿಯನ್ನು ಸ್ಪಷ್ಟವಾಗಿ ಬಲ್ಲವನು Vidura. ಅವನು ಕೈ ಎತ್ತಿ ಎಲ್ಲರನ್ನೂ ಸಮಾಧಾನ ಮಾಡಿದ. ಗದ್ದಲ ಕಡಿಮೆಯಾಯಿತು. ಆಗ Vidura ನುಡಿದ, ದ್ರೌಪದಿ ಒಂದು ಮುಖ್ಯವಾದ ಪ್ರಶ್ನೆಯನ್ನು ನಿಮ್ಮೆಲ್ಲದರ ಎದುರು ಇಟ್ಟಿದ್ದಾಳೆ. ಅದಕ್ಕೆ ವಿಕರ್ಣ ತನಗೆ ತೋಚಿದ ನ್ಯಾಯವನ್ನು ಎಲ್ಲರೆದುರು ದಿಟ್ಟತನದಿಂದ ಹೇಳಿದ. ಹೀಗೆ ಎಲ್ಲರೂ ದಯವಿಟ್ಟು ನಿಮಗೆ ಸತ್ಯ ಏನು ಅನಿಸುತ್ತದೆಯೋ ಅದನ್ನು ಕಾಮ ಕ್ರೋಧ ಭಯಗಳನ್ನು ಬಿಟ್ಟು ಹೇಳಿ. ಇಲ್ಲದಿದ್ದರೆ ಈಗ ಆಗುವ ಅಧರ್ಮದಲ್ಲಿ ಎಲ್ಲರೂ ಭಾಗಿಯಾಗುತ್ತೇವೆ, ಎಲ್ಲರೂ ಪಾಲುದಾರರಾಗುತ್ತೇವೆ. ಅದಕ್ಕೆ ಒಂದು ಪೂರಕವಾದ ಕಥೆ ಇದೆ, ಒಂದು ಇತಿಹಾಸವೇ ಇದೆ. ಆ ಇತಿಹಾಸವನ್ನು ಹೇಳುತ್ತೇನೆ, ಕೇಳಿ ಎಂದು Vidura ನುಡಿದ. ಅದಕ್ಕೆ ಒಂದು ಹಿಂದಿನ ಇತಿಹಾಸವನ್ನು ಹೇಳಿದ. ಅವನು ಹೇಳಿದ, ಹಿಂದೆ ಪ್ರಹ್ಲಾದ ಎನ್ನುವ ದೈತ್ಯ ರಾಜನೊಬ್ಬನಿದ್ದ. ಅವನಿಗೆ ಒಬ್ಬ ಮಗ ಇದ್ದ. ಅವನ ಹೆಸರು ವಿರೋಚನ ಎಂದು. ಅದೇ ಸಮಯದಲ್ಲಿ ಅಂಗೀರಸ ಮಹರ್ಷಿಗಳಿದ್ದರು. ಅವರು ಬಹಳ ಖ್ಯಾತಿವೆತ್ತ ಮಹರ್ಷಿಗಳು, ದಿವ್ಯ ಜ್ಞಾನಿಗಳು. ಅವರಿಗೆ ಒಬ್ಬ ಮಗನಿದ್ದ. ಅವನ ಹೆಸರು ಸುಧನ್ವ ಎಂದು. ಈ ಅಂಗೀರಸ ಪುತ್ರ ಸುಧನ್ವ ಮತ್ತು ಈ ರಾಕ್ಷಸ ರಾಜ ಪ್ರಹ್ಲಾದನ ಪುತ್ರ ವಿರೋಚನ, ಇವರಿಬ್ಬರು ಒಂದು ಕನ್ಯೆಯ ವಿಷಯಕ್ಕೆ ವಿವಾಹವಾಗುವ ಸಂದರ್ಭದಲ್ಲಿ ಇಬ್ಬರು ವಾದ ವಿವಾದಕ್ಕೆ ಇಳಿದರು. ಅವರು ತಾನೇ ಶ್ರೇಷ್ಠ, ನಾನೇ ಶ್ರೇಷ್ಠ ಎನ್ನುವ ಪಂದ್ಯಕ್ಕೆ ಇಳಿದರು. ಆಗ ಅವರಿಬ್ಬರು ಒಂದು ಪಣವನ್ನು ಇಟ್ಟುಕೊಂಡರು. ಯಾರು ಶ್ರೇಷ್ಠನೋ ಅವನಿಗೆ ಇನ್ನೊಬ್ಬನ ಪ್ರಾಣಗಳ ಮೇಲೆ ಹಕ್ಕಿದೆ, ಇನ್ನೊಬ್ಬನ ಪ್ರಾಣಗಳ ಒಡೆಯನಾಗುತ್ತಾನೆ ಎನ್ನುವ ಪಣ ಅದು. ನಂತರ ಅವರಿಬ್ಬರು ಈ ದೈತ್ಯರಾಜ ಪ್ರಹ್ಲಾದನ ಬಳಿಯೇ ಬಂದರು. ಅವರು ರಾಜನಿಗೆ ಹೇಳಿದರು, ಎಲೈ ರಾಜ, ನಮ್ಮಿಬ್ಬರಲ್ಲಿ ಯಾರು ಶ್ರೇಷ್ಠರು, ಇದನ್ನು ನೀನು ನಿರ್ಧರಿಸಿ ಹೇಳಬೇಕು ಎಂದರು. ಪ್ರಹ್ಲಾದ ರಾಜ ಸುಮ್ಮನಿದ್ದ. ಅವನಿಗೆ ಒಂದು ಕಡೆ ಮಗ ಸಹ ಇದ್ದ. ಅವನಿಗೆ ಏನು ಮಾಡುವುದೋ ತೋಚಲಿಲ್ಲ. ಅವನು ಮೌನವಾಗಿದ್ದನ್ನು ನೋಡಿದ ಸುಧನ್ವನಿಗೆ ಕೋಪ ಬಂತು. ಅವನು ಹೇಳಿದ, ಎಲೈ ರಾಜ, ನೀನು ಮೌನವಾಗಿದ್ದರೆ ಅಥವಾ ಸಂದೇಹಾಸ್ಪದವಾಗಿ ಸುಳ್ಳು ಹೇಳಿದರೆ ಇಂದ್ರ ನಿನ್ನ ತಲೆಯನ್ನು ಒಡೆದು 100 ಚೂರುಗಳನ್ನಾಗಿ ಆ ವಜ್ರಾಯುಧದಿಂದ ಒಡೆಯುತ್ತಾನೆ ಎಂದ. ಇದನ್ನು ಕೇಳಿದ ಪ್ರಹ್ಲಾದ ರಾಜನಿಗೆ ಮತ್ತೆ ಭಯವಾಯಿತು. ಅವನು ಕಶ್ಯಪ ಮಹರ್ಷಿಗಳಲ್ಲಿಗೆ ಬಂದ. ಅವರು ಬ್ರಹ್ಮಜ್ಞಾನಿಗಳೇ. ಅವರ ಹತ್ತಿರ ಪ್ರಹ್ಲಾದ ನುಡಿದ, ಮಹರ್ಷಿಗಳೇ, ನೀವು ದಿವ್ಯ ಜ್ಞಾನಿಗಳು. ನಿಮಗೆ ಈ ದೇವತೆಗಳ ಧರ್ಮ, ರಾಕ್ಷಸರ ಧರ್ಮ, ಬ್ರಾಹ್ಮಣರ ಧರ್ಮ ಎಲ್ಲವೂ ನಿಮಗೆ ತಿಳಿದಿದೆ. ನಾನು ಈಗ ಒಂದು ಧರ್ಮ ಸಂಕಟದಲ್ಲಿ ಸಿಲುಕಿದ್ದೇನೆ, ಒಂದು ಸಂದಿಗ್ಧದಲ್ಲಿ ಇದ್ದೇನೆ. ಈಗ ದಯವಿಟ್ಟು ನನಗೆ ಹೇಳಿ, ಉತ್ತರ ಗೊತ್ತಿದ್ದೂ ಮೌನವಾಗಿರುವವನಿಗೆ ಯಾವ ಪಾಪಕರ್ಮ ಎದುರಾಗುತ್ತದೆ? ಇಲ್ಲವೇ ಉತ್ತರ ಗೊತ್ತಿದ್ದು ಸುಳ್ಳು ಹೇಳುವವನಿಗೆ ಯಾವ ಪಾಪ ಭೀತಿ ಎದುರಾಗುತ್ತದೆ ಎಂದು ಕೇಳಿದ. ಆಗ ಕಶ್ಯಪರು ನುಡಿದರು, ಎಲೈ ದಾನವೇಂದ್ರ, ಉತ್ತರ ಗೊತ್ತಿದ್ದ ಪಕ್ಷದಲ್ಲಿ ನಾವು ಸತ್ಯವನ್ನೇ ಹೇಳುವುದು ವಿವೇಕ. ಸುಮ್ಮನೆ ಇರಬಾರದು, ಸುಳ್ಳನ್ನು ಹೇಳಬಾರದು. ಯಾರು ಉತ್ತರ ಗೊತ್ತಿದ್ದು ಮೌನವಾಗಿರುತ್ತಾರೋ ಅವರು 1000 ವರುಣಪಾಶಗಳಿಗೆ ಸಿಲುಕುತ್ತಾರೆ. ಅಂತಹ ಪಾಪ ಭೀತಿ ಎದುರಾಗುತ್ತದೆ, ವರುಣನ ಕುಣುಕೆ ಎದುರಾಗುತ್ತದೆ. ಒಂದೊಂದು ವರುಣಪಾಶದಿಂದ ಬಿಡಿಸಿಕೊಳ್ಳುವುದಕ್ಕೂ ಒಂದೊಂದು ಸಂವತ್ಸರ ಬೇಕಾಗುತ್ತದೆ ಮಹಾರಾಜ ಎಂದರು. ಜೊತೆಗೆ ಉತ್ತರ ಗೊತ್ತಿದ್ದು ಸಂದೇಹಾಸ್ಪದವಾಗಿ ಮಾತನಾಡಿದವರಿಗೆ ಅಥವಾ ಸುಳ್ಳು ಹೇಳಿದವರಿಗೆ ಅವನೂ ಸಹ 1000 ವರುಣಪಾಶಗಳಿಗೆ ತುತ್ತಾಗುತ್ತಾನೆ. ಅಕಸ್ಮಾತ್ ಒಂದು ಸಭೆಯಲ್ಲಿ ಯಾವುದೇ ಅಧರ್ಮ ಕಾರ್ಯ ನಡೆದರೆ ಆ ಸಭೆಯಲ್ಲಿದ್ದವರು ಆ ಅಧರ್ಮ ಕಾರ್ಯವನ್ನು ಖಂಡಿಸದೆ ಸುಮ್ಮನಿದ್ದರೆ ಆಗ ಆ ಅಧರ್ಮ ಕಾರ್ಯದ ಪಾಪ ಕರ್ಮದ ಅರ್ಧ ಭಾಗದಷ್ಟು ಆ ಸಭೆಯಲ್ಲಿನ ಮುಖ್ಯಸ್ಥನಿಗೆ ಹೋಗುತ್ತದೆ, ಕಾಲು ಭಾಗದಷ್ಟು ಆ ಅಧರ್ಮ ಮಾಡಿದವನಿಗೆ ಬರುತ್ತದೆ, ಇನ್ನು ಕಾಲು ಭಾಗ ಆ ಸಭಿಕರೆಲ್ಲರಿಗೂ ಆಗುತ್ತದೆ ಎಂದು ಕಶ್ಯಪರು ನುಡಿದರು. ಮತ್ತೆ ಹೇಳಿದರು, ಆ ಅಧರ್ಮವನ್ನು ಖಂಡಿಸಿದರೆ ಆಗ ಆ ಸಭೆಯ ಮುಖ್ಯಸ್ಥನಿಗಾಗಲಿ ಅಥವಾ ಸಭಾಸದರಿಗಾಗಲಿ ಯಾವುದೇ ಪಾಪ ಬರುವುದಿಲ್ಲ. ಆ ಪಾಪಕರ್ಮದ 100ರಷ್ಟು ಹೊಣೆ ಆ ಅಧರ್ಮ ಮಾಡಿದವನಿಗೇ ಬರುತ್ತದೆ ಎಂದರು ಕಶ್ಯಪರು. ನಂತರ ಹೇಳಿದರು, ಆ ಅಧರ್ಮವನ್ನು ಖಂಡಿಸದೆ ಸುಳ್ಳು ಹೇಳಿದರೆ ಆಗ ಆ ಸುಳ್ಳು ಹೇಳಿದ ವ್ಯಕ್ತಿ ಅತಿ ತೀವ್ರತರವಾದ ನೋವುಗಳಿಗೆ ಈಡಾಗುತ್ತಾನೆ. ಆ ನೋವುಗಳು ಯಾವ ರೀತಿ ಇರುತ್ತವೆ ಎಂದರೆ, ಒಬ್ಬ ತಂದೆ ಮಗನನ್ನು ಕಳೆದುಕೊಂಡಾಗ ಆಗುವ ದುಃಖದಷ್ಟು ತೀವ್ರತೆ ಇರುತ್ತದೆ. ಒಬ್ಬ ಪತ್ನಿ ತನ್ನ ಗಂಡನನ್ನು ಕಳೆದುಕೊಂಡಾಗ ಆಗುವ ದುಃಖದ ತೀವ್ರತೆ, ಇಲ್ಲವೇ ಒಬ್ಬನು ತನ್ನ ಆತ್ಮೀಯರೆಲ್ಲರನ್ನೂ ಕಳೆದುಕೊಂಡಾಗ ಆಗುವ ದುಃಖ, ಇಲ್ಲವೇ ತನ್ನ ಆಸ್ತಿ ಎಲ್ಲವನ್ನು ರಾಜ ವಶಪಡಿಸಿಕೊಂಡಾಗ ಆಗುವ ದುಃಖ, ಇಂತಹ ತೀವ್ರತರವಾದ ವೇದನೆಗಳಿಗೆ ವ್ಯಕ್ತಿ ಗುರಿಯಾಗುತ್ತಾನೆ. ಹಾಗಾಗಿ ಯಾವುದು ಸತ್ಯವೋ ಅದನ್ನು ಹೇಳಬೇಕು, ಅಧರ್ಮವನ್ನು ಖಂಡಿಸಬೇಕು. ಅಧರ್ಮವನ್ನು ಧರ್ಮದ ಶೂಲೆಯಿಂದ ಇರಿದಾಗ ಆ ಶೂಲವನ್ನು ತೆಗೆದು ಧರ್ಮವನ್ನು ರಕ್ಷಿಸುವುದೇ ಉಳಿದವರ ಜವಾಬ್ದಾರಿಯಾಗುತ್ತದೆ ಎಂದು ಹೇಳಿದರು. ಇದನ್ನು ಕೇಳಿದ ಪ್ರಹ್ಲಾದ ರಾಜ ಸಮಾಧಾನದಿಂದ ಮರಳಿ ಬಂದ. ಅವರಿಬ್ಬರನ್ನು ಕರೆದು ತನ್ನ ಮಗನಿಗೆ ಹೇಳಿದ, ಮಗು ವಿರೋಚನ, ನನಗಿಂತ ಅಂಗೀರಸ ಮಹರ್ಷಿಗಳು ಶ್ರೇಷ್ಠರಾಗಿದ್ದಾರೆ. ನಿನ್ನ ತಾಯಿಗಿಂತ ಈ ಸುಧನ್ವನ ತಾಯಿ ಶ್ರೇಷ್ಠಳಾಗಿದ್ದಾಳೆ ಮತ್ತು ನಿನಗಿಂತ ಆ ಸುಧನ್ವನೇ ಶ್ರೇಷ್ಠನಾಗಿದ್ದಾನೆ. ಈಗ ಆ ಸುಧನ್ವ ನಿನ್ನ ಪ್ರಾಣಗಳಿಗೆ ಒಡೆಯನಾಗಿದ್ದಾನೆ ಎಂದು ಆ ರಾಕ್ಷಸ ರಾಜ ನುಡಿದ. ಇದನ್ನು ಕೇಳಿ ಆ ಸುಧನ್ವನಿಗೆ ಬಹಳ ಸಂತೋಷವಾಯಿತು. ಅವನು ಹೇಳಿದ, ದಾನವೇಂದ್ರ, ನೀನು ನಿಷ್ಪಕ್ಷಪಾತವಾಗಿ ಯಾವುದೇ ಪಕ್ಷ ಭೇದವಿಲ್ಲ ಸತ್ಯವನ್ನು ನುಡಿದಿರುವೆ. ಇದನ್ನು ಕೇಳಿ ನನಗೆ ಬಹಳ ಸಂತೋಷವಾಗಿದೆ. ಆದ್ದರಿಂದ ನಾನು ಇವನ ಪ್ರಾಣಗಳ ಒಡೆಯನಲ್ಲ, ಅದನ್ನು ಬಿಡುಗಡೆಗೊಳಿಸಿದ್ದೇನೆ. ಅವನು 100 ಕಾಲ ಬಾಳಲಿ ಎಂದು ಹೊರಟು ಹೋದ. ಈ ಕಥೆಯನ್ನು Vidura ಇಡೀ ಸಭೆಗೆ ಹೇಳಿದ. ನಂತರ ಮತ್ತೆ ಸಭೆಗೆ ವಿನಂತಿಸಿಕೊಂಡ, ನೋಡಿ, ಈ ವೃತ್ತಾಂತವನ್ನು ನಾನು ನಿಮಗೆ ಹೇಳಿದ್ದೇನೆ. ನಾವು ಹೇಳದೆ ಹೋದರೆ, ಖಂಡಿಸದೆ ಹೋದರೆ ಆ ಅಧರ್ಮದಲ್ಲಿ ನಾವು ಎಲ್ಲರೂ ಭಾಗಿಯಾಗುತ್ತೇವೆ. ಆದ್ದರಿಂದ ದಯವಿಟ್ಟು ನಿಮಗೆ ತೋಚಿದ ಸತ್ಯವನ್ನು ಹೇಳಿ ಎಂದು ಹೇಳಿದ.
ಆದರೂ ಈ ಅಲ್ಲಿ ಕುಳಿತ ಸಭಾಸದರು ಯಾರೂ ಮಾತನಾಡಲ್ಲ. ಆಗ ಕರ್ಣ ಈ ದುಶ್ಯಾಸನನಿಗೆ ಹೇಳಿದ, ಎಲೈ ದುಶ್ಯಾಸನ, ಈ ದಾಸಿಯನ್ನು ಅಂತಃಪುರಕ್ಕೆ ಎಳೆದುಕೊಂಡು ಹೋಗು ಎಂದ. ದುಶ್ಯಾಸನ ಆಗ ಸ್ವಲ್ಪ ಸುಧಾರಿಸಿಕೊಂಡಿದ್ದವನು ಮತ್ತೆ ಬಂದು ಈ ದ್ರೌಪದಿಯನ್ನು ಎಳೆಯತೊಡಗಿದ. ದ್ರೌಪದಿ ಈ ದುಶ್ಯಾಸನನಿಗೆ ಹೇಳಿದಳು, ಎಲೈ ದುಷ್ಟ, ಸ್ವಲ್ಪ ನಿಲ್ಲು ಎಂದಳು. ಅವನು ಎಳೆಯುತ್ತಲೇ ಇದ್ದ. ಆಗ ದ್ರೌಪದಿ ಎಲ್ಲರಿಗೂ ಕೈ ಮುಗಿದಳು, ಹೇಳಿದಳು, ಗೌರವಾನ್ವಿತರೆ, ನಾನು ಈ ಸಭೆಗೆ ಬಂದಾಗಲೇ ವಂದಿಸಬೇಕಾಗಿತ್ತು. ಆದರೆ ಈ ದುರುಳ ನನ್ನನ್ನು ಸೆಳೆಯುತ್ತಲೇ ಇದ್ದ. ಆದ್ದರಿಂದ ನನಗೆ ನಿಮಗೆ ನಮಸ್ಕರಿಸಲು ಸಾಧ್ಯವೇ ಆಗಲಿಲ್ಲ. ಈಗ ನಾನು ನಿಮಗೆ ನಮಸ್ಕರಿಸುತ್ತಿದ್ದೇನೆ, ದಯವಿಟ್ಟು ಸ್ವೀಕರಿಸಿ ಎಂದು ನುಡಿದಳು. ಅಷ್ಟು ಹೊತ್ತಿಗೆ ದ್ರೌಪದಿ ಇವನ ಎಳೆತದಿಂದ ಕೆಳಗೆ ಬಿದ್ದಳು. ಮತ್ತೆ ಕಣ್ಣೀರು ಹಾಕುತ್ತಾ ರೋದಿಸುತ್ತಾ ಎದ್ದಳು. ದಿಟ್ಟತನದಿಂದಲೇ ಸಿಟ್ಟಿನಿಂದ ಮತ್ತೆ ಎಲ್ಲ ಸಭಾಸದರಿಗೆ ಉದ್ದೇಶಿಸುವಂತೆ ನುಡಿದಳು. ನಾನು ನನ್ನ ಸ್ವಯಂವರದ ಕಾಲದಲ್ಲಿ ಮಾತ್ರ ಹೊರಗೆ ಕಾಣಿಸಿಕೊಂಡಿದ್ದೆ. ನನ್ನನ್ನು ಈ ದುಷ್ಟ ಈ ಗೌರವಾನ್ವಿತರ ಇರುವ ಸಭೆಗೆ ಬಲವಂತವಾಗಿ ಎಳೆದು ತಂದಿದ್ದಾನೆ. ಸೂರ್ಯ, ಚಂದ್ರ, ವಾಯುಗಳು ನನ್ನನ್ನು ನೋಡುತ್ತಿರಲಿಲ್ಲ. ಅಂತಹವಳನ್ನು ಈ ಕ್ರೂರಿ ನನಗೆ ಪಶುವಿಗಿಂತ ಕಡೆಯಾಗಿ ಹಿಂಸಿಸುತ್ತಿದ್ದರು. ಪಾಂಡವರು ಸುಮ್ಮನಿದ್ದಾರೆ. ತಮ್ಮ ಸೊಸೆ ಅಥವಾ ಮಗಳ ಸಮಾನಳಾದ ನನ್ನನ್ನು ಈ ನೀಚ ದುಶ್ಯಾಸನ ಎಳೆದಾಡುತ್ತಿದ್ದರು. ಕುರುಕುಲದ ಹಿರಿಯರು ಬಾಯಿ ಮುಚ್ಚಿಕೊಂಡು ಸುಮ್ಮನಿದ್ದಾರೆ. ನಾನು ಪತಿವ್ರತೆ, ನಾನು ಸತ್ಕುಲ ಪ್ರಸೂತೆ, ನಾನು ನಿಷ್ಕಾರಣವಾಗಿ ಯಾವ ತಪ್ಪನ್ನೇ ಮಾಡದೇ ಇದ್ದರೂ ಸಹ ಈ ಹಿಂಸೆಗೆ ಗುರಿಯಾಗಿ ಹೋಗಿದ್ದೇನೆ. ಇದಕ್ಕಿಂತ ಹೀನವಾದ ಕೆಲಸ ಯಾವುದಿದೆ? ದಯವಿಟ್ಟು ನೀವೆಲ್ಲರೂ ಹೇಳಿ, ಸತ್ಯವಾಗಿ ಹೇಳಿ. ಈ ಕ್ಷತ್ರಿಯ ಕುಲದ ಉತ್ಪನ್ನನಾದ ಯುಧಿಷ್ಠಿರನ ಪತ್ನಿಯಾದ ನಾನು ದ್ರೌಪದಿ ಇವರಿಗೆ ದಾಸಿಯೇ ಅಥವಾ ಅಲ್ಲವೇ ಎಂಬುದನ್ನು ಹೇಳಿ. ಅದು ನನ್ನ ಪರವಾಗಿದ್ದರೂ ಸರಿ, ನನ್ನ ವಿರೋಧವಾಗಿದ್ದರೂ ಸರಿ, ನೀವು ಹೇಳಿದಂತೆ ನಾನು ನಡೆದುಕೊಳ್ಳುತ್ತೇನೆ ಎಂದಳು ದ್ರೌಪದಿ. ನಿಮ್ಮ ಆತ್ಮಸಾಕ್ಷಿಯನ್ನು ಮುಟ್ಟಿಕೊಂಡು ಹೇಳಿ ಎಂದು ನುಡಿದಳು.
ಆಗ ಭೀಷ್ಮರು ಮತ್ತೆ ಮಾತನಾಡಿದರು. ಭೀಷ್ಮರು ಹೇಳಿದರು, ಎಲೈ ಕಲ್ಯಾಣಿ, ನಾನು ಆಗಲೇ ಹೇಳಿದೆ, ಧರ್ಮ ಬಹಳ ಸೂಕ್ಷ್ಮ, ಕೆಲವು ಬಾರಿ ಅದನ್ನು ಅರ್ಥೈಸಲು ಕಷ್ಟವಾಗುತ್ತದೆ ಎಂದು ನಾನು ಆಗಲೇ ಹೇಳಿದ್ದೇನೆ. ಕೆಲವು ಸಾರಿ ಈ ಬಲಿಷ್ಠರಾದವರು ಏನು ಹೇಳುತ್ತಾರೋ ಅದನ್ನೇ ನ್ಯಾಯ ಎಂದು ಜನ ಪರಿಗಣಿಸುತ್ತಾರೆ. ಆದರೆ ದುರ್ಬಲನಾದವನು ನ್ಯಾಯವನ್ನೇ ಹೇಳಿದರೂ ಅದನ್ನು ಜನ ಮಾನ್ಯ ಮಾಡುವುದಿಲ್ಲ. ಎಲೈ ದ್ರೌಪದಿ, ಈಗ ಒಂದಂತೂ ಸ್ಪಷ್ಟ, ಒಂದು ಸತ್ಯ ಏನೆಂದರೆ ಈ ಕುರುಕುಲದ ರಾಜರು ಲೋಭ ಮೋಹ ಮತ್ಸರಗಳಿಂದ ಬಹು ಬೇಗನೆ ನಾಶವಾಗಿ ಹೋಗುತ್ತಾರೆ. ಎಲೈ ಸೌಭಾಗ್ಯ, ನೀನು ಈಗ ಕೇಳುತ್ತಿರುವ ಪ್ರಶ್ನೆಗೆ ನಿನ್ನ ಪತಿ ಯುಧಿಷ್ಠಿರನೇ ನೀನು ದಾಸಿಯೋ ಅಥವಾ ಅಲ್ಲವೋ ಎಂದು ನಿರ್ಣಯಿಸುವುದು ಸೂಕ್ತವಾಗಿದೆಯಮ್ಮ ಎಂದು ಹೇಳಿದರು. ಇದಕ್ಕೆ ಆ ದುರ್ಯೋಧನ ಏನೆಂದು ನುಡಿದ, ಭೀಮ ಏನೆಂದು ಹೇಳಿದ ಎನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.